ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಲೋ.
ಸರ್, ಹೇಳಿ.
ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2013, 2013.
ಓನರ್ ಎಷ್ಟಾಗಿದ್ದಾರೆ?
ಐದು ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಬಂದರೆ ಫ್ರೆಶ್ ಆಗಿ ಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 2 ಲಕ್ಷ ಚಿಲ್ಲರೆ ಆಗಿದೆ.
ಎರಡು ಚಿಲ್ಲರೆ ಹೊಡಿದೆಯಾ?
ಹ್ಞೂ.
ಯಾವುದು ದೋಸ್ತ ಪ್ಲಸ್ LS ಇದು?
Sir, LS.
Dosth LS, power steering ಬರ್ತದಾ?
Power steering.
ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಒಳಗಡೆ ಲೈಟಿಂಗ್ಸ್ ಈ ಥರ?
ಇಲ್ಲ ಇಲ್ಲ, ಸಿಸ್ಟಮ್ ಇದೊಂದು ಐತೆ ಟೇಪು. ಆಮೇಲೆ ಟೈರ್ ಎಲ್ಲ ಕಂಡೀಷನ್ ಇದೆ, ಗಾಡಿ ಎಲ್ಲ ಫುಲ್ ಕಂಡೀಷನ್ ಇದೆ ಸರ್. ಯಾರು ಶೋರೂಮ್ ಕರ್ಕೊಂಡು, ಯಾರು ಕರ್ಕೊಂಡು, ಮೆಕ್ಯಾನಿಕ್ ಕರ್ಕೊಂಡು ಮಾತಾಡಿ ತೋರ್ಸ್ಕೊಂಡು ಎಲ್ಲರು. ಫುಲ್ ಕಂಡೀಷನ್ ಇದೆ ಗಾಡಿ.
ಎಷ್ಟು ಬರ್ತದೆ ಮೈಲೇಜ್ ಇದು?
ಸರ್, ಒಂದು 15 ಟು 16 ಬರ್ಬೋದು ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
Siruguppa, Ballari district, Siruguppa.
Ballari district, Siruguppa.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, 320 ಹೇಳ್ತಾ ಇದ್ದೀನಿ ಸರ್. ಎಫ್ ಇನ್ಸೂರೆನ್ಸ್ ಫ್ರೆಶ್ ಆಗಿ ಕೊಡ್ತೀನಿ.
320ನಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
13.
2013 ಮಾಡಲು, 3,20,000 ಹೇಳ್ತೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಸರ್, ಈಗ ಫ್ರೆಶ್ ಆಗಿ ಕೊಡ್ತೀನಿ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿದು?
ಸರ್, ಒಂದು 5-10 ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಯಾಕಂದ್ರೆ ಇನ್ಸೂರೆನ್ಸ್ ಹೆಚ್ಚು ನಾನೇ ಕೊಡ್ತೀನಿ, ಫ್ರೆಶ್ ಆಗಿ ಕೊಡ್ತೀನಿ.
5-10,000.
ಎಲ್ಲ ಕಂಡೀಷನ್ ಇದೆ ಗಾಡಿ.
ಅದು 3.10 ಕೊಡ್ತೀರಾ ಫೈನಲು?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay sir.